ಅದು ಹೀಗೆ ಹಾವು ಕಚ್ಚಿದ್ರೆ ನಾವು ಗರುಡ ಮಂತ್ರ ಮಾಡಿ ಅದಕ್ಕೆ ಒಂದು ತಡೆ ಕಟ್ಟಲಿಕ್ಕೆ ಉಂಟು. ಆ ತಡೆ ಕಟ್ಟಿದ್ರೆ ಅದು ಮೇಲೆ ಹೋಗುದಿಲ್ಲ. ಮತ್ತೆ ಯಾರು ನಾನು ಮದ್ದು ಕೊಟ್ಟು ನನ್ನ ಮದ್ದು ತೆಗೆದುಕೊಂಡ ಮೇಲೆ ಯಾರು ಖಾಲಿ ಆಗ್ಲಿಲ್ಲ, ಎಲ್ಲ ಬದುಕಿ ಉಳಿದಿದ್ದಾರೆ.
ಬದುಕುಳಿದಿದ್ದಾರೆ ಅಂತ.
ಸರ್ಪ ಸುತ್ತು ಮತ್ತೆ ಗ್ಯಾಂಗ್ರೀನ್, ಕಂದಡಿ ಕೆಂಪು ಅಂತ ಅದಕ್ಕೆ.
ಓಕೆ.
ಮತ್ತೆ ಈಗ ನಾಗರವೆಲ್ಲ ಕಚ್ಚಿ ನನ್ನಲ್ಲಿಗೆ ಬಂದರೆ ಒಂದು ಡೋಸು ಮದ್ದು ಕೊಟ್ಟು ಅರ್ಧ ಗಂಟೆ ಕೂತ್ಕೊಳ್ಳಿಸಿ ಮತ್ತೆ ಹೋಗಂತ ಹೇಳ್ತೇನೆ. ರಿಸ್ಕ್ ಕನ್ನಡಿ ಹಾವು ಕಚ್ಚಿದ್ರೆ, ರಕ್ತ ಕನ್ನಡಿ ಕಚ್ಚಿದ್ರೆ ರಿಸ್ಕೆ, ರಕ್ತ ಜಿನುಗುತ್ತದೆ, ಮೂತ್ರದಲ್ಲಿ ಹೋಗ್ತದೆ. ಅದನ್ನು ನಿಲ್ಲಿಸಬೇಕಾದ್ರೆ ಆಯುರ್ವೇದ ಆಗಬೇಕು. ಹಾವಿನ ಹಾಗೇ ಬಣ್ಣ, ಹೆಡೆ ಮಾತ್ರ ಇಲ್ಲ. ಅದಕ್ಕೆ ನಾವು ತುಳುವಿನಲ್ಲಿ ಬೊಳ್ಕಂದಡಿ ಅಂತ ಹೇಳುದು. ಅದು ಕಚ್ಚಿದರೆ ಎರಡೇ ಸ್ಟೆಪ್, ಮೂರನೇ ಸ್ಟೆಪ್ಪಿಗೆ ಬಿದ್ದೋಯ್ತು, ಹೋಯ್ತು ಆಯ್ತು. ಫಸ್ಟ್ ಏಡ್ ಅಂದ್ರೆ ಈಗ ಹಚ್ಚಿದ ಕೂಡಲೇ ಒಂದು ಕಟ್ ಹಾಕಬೇಕು.
ಎಲ್ಲಿ ಕಚ್ಚಿದೆ ಅದ್ರ ಮೇಲ್ಭಾಗ.
ಅದರ ಮೇಲ್ಭಾಗ ಬ್ಲಡ್ ಸರ್ ಒಂದು 5 ನಿಮಿಷ 10 ನಿಮಿಷ ಹೇಳಿದೆ, ಜಾಸ್ತಿ ಬೇಡ.
ಇವಾಗ ಒಂದ್ ಎಷ್ಟು ನಿಮಿಷ ಕಟ್ಬೇಕಾಗತ್ತೆ? ಹಾ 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 ಹಾ
ನಾವು ಎಂದರೆ ನಮ್ಮಿಂದ 10 ಜನರಿಗೆ ಉಪಕಾರ ಆಗಬೇಕು ಅಷ್ಟೇ.
ಹೌದು ಹೌದು.
ನಾವು ನಮಗೆ ಹಣ ಬೇಕಂತ ನಾವು ಮಾಡುವುದಲ್ಲ.
ಹ್ಮ್ ಹ್ಮ್. Navya's Nature Studio ಗೆ ಸ್ವಾಗತ. ನಾನು ನವ್ಯ. ಸ್ನೇಹಿತರೆ, ಕೋಟಿ ವಿದ್ಯೆಗಳಲ್ಲಿ ನಾಟಿ ವಿದ್ಯೆಯೇ ಮೇಲು ಅನ್ನೋ ಮಾತಿದೆ. ಈ ಮಾತಿಗೆ ಪಕ್ಕಾ ನಿದರ್ಶನ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಕುಕ್ಕುಮೂಲೆಯ ರಾಧಾಕೃಷ್ಣ ರೈ. ತಮ್ಮ ನಾಟಿ ಔಷಧದ ಮೂಲಕವೇ ಅವರು ಲಕ್ಷಾಂತರ ಮಂದಿಗೆ ಜೀವದಾನ ಮಾಡಿದ್ದಾರೆ. ಮುಖ್ಯವಾಗಿ ಹಾವು ಕಡಿತಕ್ಕೆ ಒಳಗಾಗಿ ಇನ್ನೇನು ಬದುಕೋದಿಲ್ಲ ಅನ್ನೋ ಸ್ಥಿತಿಯಲ್ಲಿದ್ದ ಅದೆಷ್ಟೋ ರೋಗಿಗಳನ್ನ ಬದುಕಿಸಿದ ಹೆಗ್ಗಳಿಕೆ ಇವರದ್ದು. ಚರ್ಮ ರೋಗ ಇರ್ಬೋದು ಅಥವಾ ಸಕ್ಕರೆ ಕಾಯಿಲೆಯಿಂದ ಉಂಟಾಗುವಂತಹ ಗ್ಯಾಂಗ್ರೀನ್ ಇರ್ಬೋದು, ಇಂತಹ ಅನೇಕ ಸಮಸ್ಯೆಗಳಿಗೆ ಅವರು ಪರಿಹಾರವನ್ನ ಕೊಡ್ತಾರೆ. ವೈದ್ಯರೇ ಇನ್ ಆಗಲ್ಲ ಅಂತ ಕೈ ಚೆಲ್ಲಿದ ಅದೆಷ್ಟೋ ಕೇಸ್ಗಳನ್ನ ಇವರು ಗುಣಪಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಜೀವದಾನ ಮಾಡಿದ್ದಾರೆ. ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ಅವರು ನಮ್ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸುಸ್ವಾಗತ.
ಸರ್, ಒಂದು ಮಾತಿದೆ, ಕೋಟಿ ವಿದ್ಯೆಗಳಲ್ಲಿ ನಾಟಿ ವಿದ್ಯೆ ಶ್ರೇಷ್ಠ ಅಂತ. ನೀವು ಅದೆಷ್ಟೋ ವರ್ಷಗಳಿಂದ ನಾಟಿ ಔಷಧಿ ನೀಡಿ ಒಂದಷ್ಟು ಜನರಿಗೆ ಜೀವದಾನ ಮಾಡಿದ್ದೀರಿ ಅಂದ್ರೆ ಖಂಡಿತ ಕೂಡ ತಪ್ಪಲ್ಲ. ಎಲ್ಲೂ ಕೂಡ ವೈದ್ಯರು ಕೈ ಚೆಲ್ಲಿದ ಅದೆಷ್ಟೋ ಕೇಸ್ಗಳು ನಿಮ್ಮ ಬಳಿ ಬಂದು ಅವರು ಆರೋಗ್ಯಯುತವಾಗಿ ಹೋಗಿದ್ದಾರೆ ರೋಗಿಗಳು. ನಿಮ್ಮ ಈ ಒಂದು ನಾಟಿ ಔಷಧಿಯ ಜೀವನ ಆರಂಭ ಆಗಿ ಎಷ್ಟು ವರ್ಷ ಆಯ್ತು ಅಂತ?
ನನ್ನ ಅಪ್ಪ ಮೊದಲೇ ಕೊಡ್ತಿದ್ದರು, ಆವಾಗ ನಾನು ಕೊಡ್ತಿರ್ಲಿಲ್ಲ.
ಓಕೆ
ನಾನು ಸದಾ 84ನೇ ಇಸುವಿಯಿಂದ ಸ್ಟಾರ್ಟ್ ಮಾಡಿದ್ದು.
ಓಕೆ.
ಅದರ ನಂತರ ಅಪ್ಪ ಕೊಡಲಿಕ್ಕೆ ಆಗ್ತಿರ್ಲಿಲ್ಲ ಅವರಿಗೆ.
ಸುಮಾರು 40 ವರ್ಷ ಹತ್ರ ಹತ್ರ ಆಯ್ತಾ?
40 ವರ್ಷ ಕಳೀತು, ಗೊತ್ತಾಯ್ತಾ?
ಹ್ಮ್ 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 ಹ್ಮ್
ಈಗ ಎಲ್ಲ ಮದ್ದು ಕೊಟ್ಟು ಹಾಸ್ಪಿಟಲಲ್ಲೆಲ್ಲ ಗುಣ ಆಗೋದನ್ನು ನಮ್ಮಲ್ಲಿಗೆ ಬರುದು, ಗ್ಯಾಂಗ್ರೀನ್ ಆಗಿ ಮತ್ತು
ಹ್ಮ್ ಹ್ಮ್
ಅಲ್ಲಿ ಗುಣ ಆಗದಂತ
ಅದೇ ಬೇರೆ ಬೇರೆ ಸಮಸ್ಯೆ,
ಬೇರೆ ಬೇರೆ ಸಮಸ್ಯೆ, ಶುಗರ್ನಲ್ಲಿ ಗ್ಯಾಂಗ್ರೀನ್ ಆಗಿ ಇದೆಲ್ಲ ಅಲ್ಲಿ ಹಾಸ್ಪಿಟಲ್ ಅಲ್ಲಿ ಗುಣ ಆಗುದಿಲ್ಲ. ಮತ್ತೆ ನಮ್ಮಲ್ಲಿಗೆ ಬರ್ತಾರೆ, ಒಬ್ಬರಿಂದ ಒಬ್ಬರು ಹೇಳಿ ಹಾಗೆ ಬಂದದಕ್ಕೆ ನಾವು ಅವರನ್ನು ಗುಣ ಮಾಡಿ. ಈಗ ನಮಗೆ ಹೇಗೆ ಅಂದ್ರೆ ಸುಮಾರು MLA, MP ಎಲ್ಲ ಸನ್ಮಾನ ಮಾಡಿದ್ದೆಲ್ಲ ಇದುಂಟು. ಯಾಕೆಂದ್ರೆ ಗುಣ ಆದವರಿಗೆ ಅವರು ಇದು ಮಾಡ್ತಾರಲ್ಲ, ಹಾಗೆ
ಹೌದು, ಹಾಗೆ
ವರ್ಷಕ್ಕೊಂದೆರಡು ಎರಡು ಆಗ್ತದೆ ಸನ್ಮಾನ.
ಸನ್ಮಾನ. ಓಕೆ.
ಈ ವರ್ಷ ಇಲ್ಲಿ ಇತ್ತು ನೆಟ್ಟಾರ್ನಲ್ಲಿ, ಮತ್ತೆ ಬೆಳ್ಳಾರಿಯಲ್ಲಿ ಇತ್ತು.
ಓಕೆ.
ಅದು ನೆಟ್ಟಾರ್ನಲ್ಲಿ ಇದು ಚೌತಿ ಗಣಪತಿ ಇದುಂಟಲ್ಲ, ಅದರಲ್ಲಿ ಕರೆದು ಸನ್ಮಾನ ಮಾಡಿದ್ರು.
ಹೌದು,
ಮತ್ತೆ ಇದರಲ್ಲಿ ಎಂತ ನಮ್ಮ ಬನ್ಸ್ ಇದು, ಬಾಕಿ ಎಲ್ಲ ಇದು ಸಂಘ ಸಂಸ್ಥೆ ಎಲ್ಲ ಇದು ಮಾಡಿದ್ದಾರೆ. ಅದು ನಾವು ಯಾರು ನನ್ನನ್ನು ಮಾಡಬೇಕು ನಾನು ಮಾಡ್ತಾ ಇಲ್ಲ, ಅವರೇ ಗುರುತಿಸಿ ಇದು ಮಾಡೋದು.
ಅಂತ ನೀವು ಮಾಡ್ತಾ ಇಲ್ಲ, ಸೇವೆ. ಅವರೇ ಗುರುತಿಸಿ ನಿಮಗೆ ಸನ್ಮಾನ. ಓಕೆ.
ಮತ್ತೆ ನಾನು ಹೇಗೆ ಅಂದ್ರೆ ನಾನು ಕ್ರಯಕ್ಕೆ ಮದ್ದು ತಂದದ್ದನ್ನು ಆ ಕ್ರಯ ಮಾತ್ರ ತಕೊಳ್ಳುವುದು, ಬಾಕಿ ನಾನು
ಹೌದು, ಉಚಿತವಾದ ಟ್ರೀಟ್ಮೆಂಟ್ ಕೊಡೋದು, ಯಾವುದೇ ರೀತಿಯಾದಂತಹ ದುಡ್ಡು ಅಥವಾ ಇನ್ಯಾವುದೋ ಇದನ್ನ ಡಿಮ್ಯಾಂಡ್ ಮಾಡಿ ನೀವು ಟ್ರೀಟ್ಮೆಂಟ್ ಕೊಡ್ತಿಲ್ಲ.
ಅದೇ ಇಲ್ಲ. ಅದು ನನ್ನ ಅಪ್ಪ ಅಂದ್ರೆ ಅವರು ಮದ್ದು ಕೊಡುವಾಗ ಏನನ್ನೂ ತೆಗೆದುಕೊಳ್ತಿರ್ಲಿಲ್ಲ. ಅವರು ಎಂತ ಒಂದು ಕೋಳಿ ಮದ್ದು ಮಾಡಿದರೆ ಒಂದು ಅವರ ಪಂಡಿತರಿಗೆ ಒಂದು ಕೋಳಿ ಅಂತ ಇಲ್ಲದ್ರೆ ಇಲ್ಲ.
ಅವ್ರು ಕೊಟ್ರೆ ಕೊಡ್ಬೋದು, ಇಲ್ಲ ಅಂದ್ರೆ ಇಲ್ಲ.
ಆಯ್ತಾ, ಈಗ ಅದು ಸಹ ಇಲ್ಲ. ಯಾಕೆಂದ್ರೆ ಅವರೆಂತ ನಾವೀಗ ಮದ್ದು ಕೊಟ್ರೆ ಕೇಳುವ ಪ್ರಶ್ನೆ ಇಲ್ಲ.
ಹೌದು,
ಅದು ಹೀಗೆ ಹಾವು ಕಚ್ಚಿದ್ರೆ ನಾವು ಗರುಡ ಮಂತ್ರ ಮಾಡಿ ಅದಕ್ಕೆ ಒಂದು ತಡೆ ಕಟ್ಟಲಿಕ್ಕೆ ಉಂಟು. ಆ ತಡೆ ಕಟ್ಟಿದ್ರೆ ಅದು ಮೇಲೆ ಹೋಗುದಿಲ್ಲ, ಗೊತ್ತಾಯ್ತಾ?
ಅಂದ್ರೆ ವಿಷ ಮೇಲಕ್ಕೆ ಏರ್ತಾ ಹೋಗಲ್ಲ. ಓಕೆ.
ಹೋಗುದಿಲ್ಲ. ಅದು ಎಲ್ಲಿ ನಾನು ಆ ಕಟ್ಟ ಹಾಕಿ ಗರುಡ ಮಂತ್ರನ ತೆಗ್ದಾಗ್ತದೆ, ಅದನ್ನು ತೆಗಿಬೇಕಾದ್ರೆ ಒಂದು ಕೋಳಿ ಆಗಬೇಕು, ಅದಕ್ಕೆ ಒಂದು ಕ್ರಮ ಉಂಟು. ಅದನ್ನೇ ತರುವುದಿಲ್ಲ ಅವರು. ಇದಾಗ್ತದೆ. ಅದು ನನಗೆ ಮತ್ತೆ ತಾಪತ್ರೆ ಆಗ್ತದೆ. ಅದಕ್ಕೆ ನಾನೆಂತ ಮಾಡಿದೆ, ನಾನು ಸುಬ್ರಹ್ಮಣ್ಯಕ್ಕೆ ಹೋಗಿ ಅದನ್ನೆಲ್ಲ ಬಿಟ್ಟು ನಾನೊಂದು 2,500 ರೂಪಾಯಿ ಖರ್ಚು ಮಾಡಿ ಅಲ್ಲೇ ಆಶ್ಲೇಷ ಬಲಿ ಮತ್ತೆ ನಾಗ ಪ್ರತಿಷ್ಠೆ ಇಂಥದ್ದೆಲ್ಲ ಮಾಡಿ ಸ್ವಾಮಿ ಅಂತೇಳಿ ಬಿಟ್ಟು ಬಂದಿದ್ದೇನೆ. ಈಗ ಎಂತದಂದ್ರೆ ಯಾರು ಕೋಳಿ ಕೊಡುದು ಬೇಡ, ಇದು ಬೇಡ.
ಓಕೆ. ಆ ಔಷಧಿಗೆ ಎಷ್ಟು ಆಗತ್ತೆ, ನೀವು ತಂದು ಜೋಡಿಸಿದಂತ ಔಷಧಿಗೆ ಎಷ್ಟು ಆಗತ್ತೆ ಅದಕ್ಕೆ ಮಾತ್ರ ತಗೋತೀರಾ?
ಹೌದು, ಅದೇ ನಾನು ಕ್ರಯ ಕೊಟ್ಟು ತಂದದ್ದು ಅದಕ್ಕೆ ಎಷ್ಟಾಗ್ತದೆ ಅದು ನಾನು ಅದು ಸಹ ತಕೊಳ್ತಿರ್ಲಿಲ್ಲ. ನಾನು ಎಂತ ಮಾಡ್ತಿದ್ದೆ ಅಂದ್ರೆ ಇದು ಮಾಡ್ತಿದ್ದೆ, ಅವರಿಗೆ ಚೀಟ್ ಬರೆದು ಕೊಡ್ತಿದ್ದೆ. ಅವರೆಂತ ಮಾಡುದು, ಅವರಿಗೆ ಹೋಗಿ ಸಿಗುವುದಿಲ್ಲ.
ಹೌದು.
ಅದಕ್ಕೆ ಅವ್ರು ಹೇಳುದು ನೀವೇ ತಂದು ಇಡಿ, ಅದಕ್ಕೆ ಆಗುವ ಹಣ ನಾವು ಕೊಡ್ತೇವೆ ಅಂತ. ಹಾಗೆ ನಾನು ಮತ್ತೆ ಎಲ್ಲೆಲ್ಲಿಂದ ಕೇರಳದಿಂದ ಎಲ್ಲೆಲ್ಲಿಂದ ತಂದು ಅದನ್ನು ಇಟ್ಟುಕೊಂಡು ಇದು ಮಾಡ್ತಾ ಇದ್ದೇನೆ.
ಓಕೆ. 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 ನೀವು ಮುಖ್ಯವಾಗಿ ಔಷಧಿ ಕೊಡೋದು ಹಾವು ಕಚ್ಚಿದ್ದಕ್ಕೆ. ಎಲ್ಲೂ ಆಗದಂತ ಎಷ್ಟೋ ಕಡೆ ತೋರಿಸಿ ಆಸ್ಪತ್ರೆಗಳಲ್ಲಿ ಆಗಲ್ಲ ಅಂತ ವೈದ್ಯರು ಕೈ ಬಿಟ್ಟ ಎಷ್ಟೋ ಕೇಸ್ಗಳನ್ನ ನೀವು ಗುಣಪಡಿಸಿದ್ದೀರಾ.
ಎಲ್ಲ ಗುಣಪಡಿಸಿದ್ದೇನೆ. ಮತ್ತೆ ಯಾರು ನಾನು ಮದ್ದು ಕೊಟ್ಟು ನನ್ನ ಮದ್ದು ತೆಗೆದುಕೊಂಡ ಮೇಲೆ ಯಾರು ಖಾಲಿ ಆಗಲಿಲ್ಲ,
ಎಲ್ಲರೂ ಕೂಡ ಬದುಕುಳಿದಿದ್ದಾರೆ ಅಂತ.
ಎಲ್ಲ ಬದುಕಿ ಉಳಿದಿದ್ದಾರೆ. ಹಾಗೆ ಈಗ ಮೊನ್ನೆ ಇವರು ಬಾರ್ಕೂರಿಂದ, ಉಡುಪಿ ಬಾರ್ಕೂರಿಂದ ಅವರು ಎಂತ ಫುಲ್ ದೊಡ್ಡ ದೊಡ್ಡ ಡಾಕ್ಟರ್ ಅಲ್ಲಿ ಹೋಗಿ ಮತ್ತೆ ಮಾಡಿ ಕಡಿಮೆ ಆಗ್ಲಿಲ್ಲ.
ಓಕೆ. ಹ್ಮ್ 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 ಉಡುಪಿ. ಹ್ಮ್ ಹ್ಮ್
ಆಯ್ತಾ? ಅದಕ್ಕೆ ಇವ್ರು ಎಂತ ಮಾಡಿದ್ರು, ಒಂದು ಪ್ರಶ್ನೆಗೆ ಇಲ್ಲಿ ಸುಬ್ರಹ್ಮಣ್ಯಕ್ಕೆ ಹೋದ್ರೆ ಕಡಿಮೆ ಆಗ್ತದಂತ ಅಲ್ಲಿಗೆ ಬಂದರು. ಅಲ್ಲಿ ನನ್ನ ಗುರ್ತುಂಟೆಲ್ಲ.
ಹ್ಮ್ ಹ್ಮ್ ಹ್ಮ್
ಇವ ತಂದವ ಎಂತ ಮಾಡಿದ, ಎರಡು ಚಾ ಬೇಕಂತ ಕೇಳಿದ.
ಹ್ಮ್ ಹ್ಮ್
ಅದಕ್ಕೆ ಅವರು ಹೇಳಿದ್ರೆ ಎಂತಕ್ಕೆ ಎರಡು ಚಾ ಅಂತ.
ಹ್ಮ್ ಹ್ಮ್
ಎಲ್ಲ ಒಂದು ಪೇಷಂಟ್ಗೆ. ಹಾಗೆ ಅವರು ಬಂದು ನೋಡಿದ್ರು. ಆ ನೋಡುವಾಗ ಇಡೀ ಅಂಗಿ ಹಾಕ್ಲಿಕ್ಕೆ ಆಗುದಿಲ್ಲ, ಅಷ್ಟು ಇದಾಗಿದೆ. ಎಂತ?
ಹುಣ್ಣಾಗಿದೆ.
ಹುಣ್ಣಾಗಿ ಇದು ಗ್ಯಾಂಗ್ರೀನ್ ಆಗಿದೆ.
ಮೈಯಲ್ಲೆಲ್ಲ.
ಮೈಯೆಲ್ಲ. ಆಯ್ತಾ? ಹಾಗೆ ಅದಕ್ಕೆ ಕೇಳಿದ್ರು ಅವರು, ನೀವು ಮದ್ದು ಮಾಡ್ಲಿಲ್ಲ ಅಂತ. ಇಲ್ಲ, ಎಲ್ಲ ಡಾಕ್ಟರ್ ಆಯ್ತು, ಗುಣ ಆಗ್ಲಿಲ್ಲ. ಹಾಗೆ ನನ್ನ ನಂಬರ್ ಕೊಟ್ರು, ಇಲ್ಲಿ ಒಬ್ರು ಮಾಡ್ತಾರೆ, ನೀವು ಅಲ್ಲಿಗೆ ಹೋಗಿ ಅಂತ. ಹಾಗೆ ಅಲ್ಲಿಂದ ನನ್ನಲ್ಲಿಗೆ ಬಂದದ್ದು, ಫೋನ್ ಮಾಡಿ ಕಾರ್ನಲ್ಲಿ ಬಂದದ್ದು.
ಹ್ಮ್ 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 ಹ್ಮ್
ಅವ ಡ್ರೈವರ್ ತಂದದ್ದು, ಅವನ ಮಗ ಇದ್ದಾನೆ, ಇಬ್ರು ಹುಡುಗಿಯರಿದ್ದಾರೆ, ಮತ್ತೆ ಸೊಸೆ ಇದ್ದಾಳೆ. ಇವರೆಲ್ಲ ಇಲ್ಲಿ ಅಬುದಾಬಿ, ಫಾರಿನ್ ಎಲ್ಲ. ಆಯ್ತಾ? ಇವರಿಗೆ ಮದ್ದು ಕೊಟ್ಟು ಅವರದ್ದು ಕಮ್ಮಿ ಆಯ್ತು. ಲಾಸ್ಟಿಗೆ ಅವ್ರದ್ದೆಲ್ಲ ಬಂತು.
ಅವರಿಗೂ ಸಮಸ್ಯೆ ಇತ್ತು.
ಅವರ ಸಮಸ್ಯೆ ಇತ್ತು. ಆ ಸಮಸ್ಯೆಗೆ ಸಹ ಎಲ್ಲ ಕೊಟ್ಟೆ, ಅದು ಸಹ ಎಲ್ಲ ಗುಣ ಆಯ್ತು. ಗೊತ್ತಾಯ್ತಾ? ಈಗ ಅವರೆಲ್ಲ ಗುಣ ಆಗಿದ್ದಾರೆ, ಆರಾಮಾಗಿದ್ದಾರೆ. ಹಾಗೆ ಮತ್ತೆ ಈಗ ಏನಾಗಿದೆ ಅಂದ್ರೆ, ನಾವು ಮತ್ತೆ ಜಾಸ್ತಿ ಇದು ಮಾಡೋದಿಲ್ಲ, ನನಗೆ ಇಲ್ಲಿ ಪುರ್ಸೊತ್ತು ಇರುವುದಿಲ್ಲಲ್ಲ. ಅದಕ್ಕೆ ನಾನು ಎಷ್ಟು ಅರ್ಜೆಂಟ್ ಉಂಟು ಡಾಕ್ಟರ್ ಅಲ್ಲಿ ಆಗದೆ ಇದ್ದದನ್ನು ಮಾತ್ರ ನಾನು ಇದು ಮಾಡುದು. ಕೆಲವರು ಎಂತ ಮಾಡ್ತಾರೆ, ಅದು ಆಗ್ಲಿಲ್ಲ ಇದು ಆಗ್ಲಿಲ್ಲ ಅಂತ ಹೇಳಿ ಸಣ್ಣ ಪುಟ್ಟ ಅದಕ್ಕೆ ನಾನು ಇದು ಮಾಡ್ತೇನೆ, ಹೇಳ್ತೇನೆ.
ಸಣ್ಣ ಪುಟ್ಟದಕ್ಕೆಲ್ಲ.
ಅವರಿಗೆ ಮಾಡ್ಲಿಕ್ಕೆ ಆಗದಿದ್ರೆ ಮತ್ತೆ ಕೊಡ್ಬೇಕಷ್ಟೇ.
ಹೌದು ಹೌದು
ಮತ್ತೆ ಒಂದುಂಟು, ಈಗ ಮೊದಲಿನ ಹಾಗೆ ಈ ಅರ್ಧ ಹಚ್ಚುವುದು ಆಯುರ್ವೇದ ಉಂಟಲ್ಲ, ಅದಕ್ಕೆ ಯಾರು ರೆಡಿ ಇಲ್ಲ. ಯಾಕೆಂದ್ರೆ ಈಗ ಯಾರಲ್ಲೇ ಕಳ್ಳಿಲ್ಲ.
ಹೌದು, ಮತ್ತೆ ಎಲ್ರು ಕೂಡ ಪಟ್ಟ ಅಂತ ಆಗ್ಬೇಕು. ಮತ್ತೆ ಹೆಚ್ಚಿನವ್ರು ನಿಮ್ಮಲ್ಲಿ ಬರೋರು ಈ ತರ ಅರ್ಜೆಂಟ್ ಮಾಡ್ತಾರೆ, ಇವತ್ತು ಔಷಧಿ ಹಾಕಿ ನಾಳೆ ಗುಣ ಆಗ್ಬೇಕು, ಅಥವಾ ಹಾವು ಆವಾಗ್ಲೇ ಅದಕ್ಕೆ ಅವರಿಗೆ ರಿಯಾಕ್ಷನ್
ರಿಯಾಕ್ಷನ್ ಸಿಗುವಂತ ಅದು ಆಯುರ್ವೇದದಲ್ಲಿ ಆಗುದಿಲ್ಲ. ಯಾಕೆಂದ್ರೆ ಅದು ಫುಲ್ ಅವನ ಬಾಡಿಯಲ್ಲಿ ಇದಾಗಿ ಸರಿಯಾಗುದು. ಅದು ಇಂಗ್ಲಿಷ್ ಮೆಡಿಸಿನ್ ಆಗಿ ಆಗುದಿಲ್ಲ. ಅದಕ್ಕೆ ಅಷ್ಟು ತಾಳ್ಮೆ ಬೇಕು. ಮತ್ತೆ ನಮ್ಮಲ್ಲಿಗೆ ಬರುವುದೆಲ್ಲ ಹೋಗಿ ಹೋಗಿ ಎಲ್ಲ ಆಗಲ್ಲ ಅಂತ ಹೇಳಿ ಮತ್ತೆ ಬರುದು.
ಎಲ್ಲೂ ಆಗಲ್ಲ ಅಂತ. ಎಲ್ಲಿ ಸಲ್ಲದವನು ಇಲ್ಲಿ ಸಲ್ಲ.
ಇಲ್ಲಿ ಇದಾಗ್ತದೆ. ಹಾಗೆ ಈಗ ವ್ಯವಸ್ಥೆ. ಅದಕ್ಕೆ ಈಗ ಮೊನ್ನೆ ಇಲ್ಲಿ ನೆಟ್ಟಾರಿನಲ್ಲಿ ಅವ ಸಿಲೋನ್ಸ್ ಮಂಚದ ಮೇಲೆ ಕೂತಿದ್ದ. ಮಂಚದ ಮೇಲೆ ಕೂತು ಹುಡುಗ ಒಂದಿಷ್ಟು ದೊಡ್ಡ ಇದ್ದ, ಇವ ಕೆಳಗೆ ಕಾಲು ಹಾಕಿ ಎದ್ದ. ಎದ್ದು ಆಗುವಂತ ಕನ್ನಡಿಯ ಉಂಟು, ಅದಕ್ಕೆ ಮೆಟ್ಟಿದ, ಅಲ್ಲಿಂದಲೇ ಕಚ್ಚಿತು.
ಅಯ್ಯೋ.
ಮತ್ತೆ ಇಲ್ಲಿ ರಾತ್ರಿ ತಗೊಂಡು ಬಂದರು.
ಅಲ್ಲಿ ಏನಾಗಿದೆ, ಅವನ ತಾಯಿ ಇರಲಿಲ್ಲ, ಅವಳು ಚಿಕ್ಕಮಂಗಳೂರಿಗೆ ಹೋಗಿದ್ದಲ್ಲ. ಇವರು ಯಾರು ಮದ್ದು ಮಾಡ್ತಾರೆ, ಅದಕ್ಕೆ ಅರ್ಧ ಎಲ್ಲ ಸರಿ ಮಾಡ್ಬೇಕಲ್ಲ. ನಾನು ಮದ್ದು ಕೊಟ್ಟೆ, ಅದಕ್ಕೆ ವಾಪಸ್ ಅವಳು ಬಂದರು ಅಲ್ಲಿಂದ. ಮತ್ತೆ ಮರು ದಿವಸ ಕರ್ಕೊಂಡು ಬಂದಳು. ಅಣ್ಣ ಹೀಗೆ ಹೀಗೆ ಆಗಿದೆ, ಅವರೇನು ಸರಿ ಮಾಡ್ಲಿಲ್ಲ, ಬಾತುಕೊಂಡು ಬಂದಿದೆ ಅಷ್ಟೇ. ಆ ತೊಂದರೆ ಇಲ್ಲ, ಅದೆಲ್ಲ ಸರಿ ಮಾಡಬಹುದು. ಅದು ನಿನ್ನೆ ಹಾಕುವವರಿಲ್ಲ, ಇವತ್ತು ಸರಿ ಹಾಕು ನೀನು, ಲೇಪ ಹಾಕು ಅಂತ ಹೇಳಿದೆ. ಮತ್ತೆ 2 ದಿವಸದೆಲ್ಲ ಸರಿಯಾಗಿದೆ, ಗೊತ್ತಾಯ್ತಾ. ಹಾಗೆ ಅಲ್ಲಿ ಮೊನ್ನೆ ನನಗೆ ಸನ್ಮಾನ ಮಾಡಿದರು. ಅಲ್ಲಿ ಒಂದು 2-3 ಜನಕ್ಕೆ ಕಚ್ಚಿದೆ.
ಇವಾಗ ನಿಮಗೆ ಪ್ರತಿ ವಾರದಲ್ಲಿ ಒಂದು ಎಷ್ಟು ಜನ ಬರ್ತಾರೆ ಈ ತರ ಹಾವು ಕಚ್ಚಿದೆ ಅಂತೆಲ್ಲ?
ವಾರದಲ್ಲಿ ಅಂದ್ರೆ ಒಂದೆರಡು ಜನ 3 ಜನ ಬರ್ತಾರೆ, ಒಮ್ಮೊಮ್ಮೆ ಜಾಸ್ತಿ ಬರ್ತಾರೆ. ಅದು ಕೆಲವು ಅವರು ಗುಣ ಆಗದೆ ಗೊತ್ತಾಗಿ ಎಲ್ಲ ಬರುದು, ಹಾಗೆ ವ್ಯವಸ್ಥೆ ಆಗುದು ಹಾಗೆ.
ಇವಾಗ ನಾಟಿ ಔಷಧಿ ಕೊಡೋದನ್ನು ಸರಿ, ಅದಕ್ಕೆ ಔಷಧಿಗಳನ್ನ ಜೋಡಿಸೋದು ಕೂಡ ಅಷ್ಟೇ ಕಷ್ಟ. ಇವಾಗ ಅದು ಹಿಂದೆಲ್ಲ ಸುಲಭದಲ್ಲಿ ಸಿಗ್ತಾ ಇತ್ತು, ಕಾಡಿತ್ತು ಅದೆಲ್ಲ.
ಅಂದ್ರೆ ಹೇಗೆ ಅಂದ್ರೆ, ನಾನು ನನ್ನ ಅಪ್ಪನ ಕಾಲದಿಂದಲೂ ನನಗೆ ಫುಲ್ ಅದರ ಗುರುತು ಪರಿಚಯ ಉಂಟು. ಈಗಿನವರಿಗೆ ಅದರ ಗುರುತು ಪರಿಚಯ ಅಂತದಿಲ್ಲ, ಯಾವ ಬೇರು ಯಾವ ಇದು ಅಂತ ಗೊತ್ತಿಲ್ಲ. ಈಗ ಪ್ರತಿಯೊಬ್ಬರಿಗೂ ಒಂದು ಇಂಥ ಕೆತ್ತೆ ಕಷಾಯ ಮಾಡಿ ಸ್ನಾನ ಮಾಡಿಸು ಅಂದ್ರೆ ಅವರು ಎಂತದು ಅಂತ ಕೇಳ್ತಾರೆ.
ಹೌದು, ಹೌದು,
ಅದಕ್ಕೆ ನಾವೇ ಕೊಡ್ಬೇಕು. ಗೊತ್ತಾಯ್ತಲ್ಲ. ಅದಕ್ಕೆ ಈಗ ನಾನು ಎಂತ ಮಾಡಿದೆ, ಅವರಿಗೆ ಗೊತ್ತಿಲ್ಲದವರಿಗೆ ಎಂತ ಮಾಡಿದ್ದೇನೆ ನಾನು, ಈಗ ಕಟ್ಟು ಕಷಾಯದ ಕಟ್ಟು ತರಿಸುತ್ತೇನೆ, ಅದಕ್ಕೆಲ್ಲ ಹಣ ಕೊಡಬೇಕಾಗ್ತದೆ.
ಹೌದು,
ಅದಕ್ಕೆ 100 150 ಎಲ್ಲ ಹಣ ಅದರಲ್ಲಿ ರೇಟ್ ಹಾಕಿರ್ತಾರೆ, ಅದನ್ನು ತಗೊಳ್ಬೇಕಲ್ಲ.
ಹೌದು ಹೌದು ಹೌದು.
ಈಗ ಅವರಿಗೆ ಮಾಡ್ಲಿಕ್ಕೆ ಕೊಡದಿದ್ರೆ ಇದನ್ನು ಕೊಡ್ತೇನೆ. ಹಾಗೆ ವ್ಯವಸ್ಥೆ. ಈಗಿನ ಜನರೇಷನ್ ಎಂತ ಕಷ್ಟ ಬರ್ಲಿಕ್ಕೆ.
ಹೌದು, ಕೆಲವೊಂದನ್ನು ನೀವೇ ಬೆಳೆಸಿದ್ದೀರಾ ಹೇಗೆ?
ನಾವು ಇಲ್ಲಿ ಬಾಕಿ ಮದ್ದೆಲ್ಲ ಬೆಳೆಸಿದ್ದೇನೆ. ಅದೇ ಅದಂದ್ರೆ ಕೆಲವರಿಗೆ ಗುರ್ತ ಇರುವುದಿಲ್ಲಲ್ಲ, ಅದನ್ನು ತೋರಿಸಿ ಹೀಗೆ ಹೇಗೆ ಉಂಟ ನಿನ್ನ ಮನೆಯಲ್ಲಿ ಅಂತ ಕೇಳುದು. ಉಂಟಂದ್ರೆ ನಾವು ಅವರನ್ನೇ ಹೇಳ್ತೇನೆ ನೀವು ಮಾಡ್ಕೊಳ್ಳಿ ಅಂತ.
ಹೇಳ್ತೀರಿ,
ಹಾಗೆ ಪೈಯಾಣೆ ಅಂತ ಉಂಟು, ಗೊತ್ತಾಯ್ತಾ? ಈ ಕಂದಡಿ ಬಳ್ಳಿ ಅಂತ ಹೇಳಿ ಅಲ್ಲಿ ಹೋಗಿ ಅವರು ಬಳ್ಳಿ ಬೇರೆ ಒಂದು ಹಾಕಿದ್ರೆ ಅದು ಜೋರಾಗ್ತದೆ.
ಹೌದು, ಒಂದಕ್ಕೊಂದಾಗುತ್ತೆ
ಒಂದಕ್ಕೊಂದಾಗ್ತದೆ. ಅದಕ್ಕೆ ಕರೆಕ್ಟ್ ಗುರ್ತ ಇರ್ಬೇಕು. ಅದಕ್ಕೆ ನಾನು ಇಲ್ಲೆಲ್ಲ ನಟ್ಟಿ ಇರ್ತೇನೆ, ಅದನ್ನು ತೋರಿಸಿ ಇಂಥದ್ದು ಉಂಟಾ ಅಂತ ಹೇಳುದು. ಅದು ಉಂಟಂತ ಹೇಳಿದರೆ ಸರಿ, ಇಲ್ಲದ್ರೆ ಕಟ್ಟು ಕೊಡುದು. ಮತ್ತೆ ಎಂತ ಮಾಡುದು?
ಹೌದು. ನೀವು ಯಾವೆಲ್ಲ ಸಮಸ್ಯೆಗೆ ಔಷಧಿ ಕೊಡ್ತೀರಿ ಅಂತ?
ಎಲರ್ಜಿ ಎಲ್ಲ ತುರ್ಸದಲ್ಲ ಅದು, ಮತ್ತೆ ಸರ್ಪ ಸುತ್ತು, ಮತ್ತೆ ಇದು ಗ್ಯಾಂಗ್ರೀನ್, ಮತ್ತೆ ಇದು ಕನ್ನಡಿ ಹಾವುನ ಇದು ಬರ್ತದೆ, ಎಂದ ಕಂದಡಿ ಕೆಂಪು ಅಂತ, ಅದಕ್ಕೆ ಗೊತ್ತಾಯ್ತಲ್ಲ.
ಸರ್ಪ ಸುತ್ತು, ಗ್ಯಾಂಗ್ರೀನ್,
ಮತ್ತೆ ಈಗ ನಾಗರಾವೆಲ್ಲ ಕಚ್ಚಿ ನನ್ನಲ್ಲಿಗೆ ಬಂದರೆ ಒಂದು ಡೋಸು ಮದ್ದು ಕೊಟ್ಟು ಅರ್ಧ ಗಂಟೆ ಕೂತ್ಕೊಳ್ಳಿಸಿ ಮತ್ತೆ ಹೋಗಂತ ಹೇಳ್ತೇನೆ. ಅಲ್ಲಿಗೆ ಫಿನಿಶ್.
ಅವ ಸರಿಯಾಗಿರ್ತಾನೆ.
ಓಕೆ.
ಹಾಗೆ.
ಇವಾಗ ನಿಮ್ಮ ತಂದೆ ಕೂಡ ನೀವು ಹೇಳಿದ್ರಿ ಕೊಡ್ತಾ ಇದ್ರು ಅಂತ, ಮಿನಿಸ್ಟ್ರಿಗೆಲ್ಲ ಕೊಟ್ಟಿದ್ರು, ನಿಮ್ಮ ಮನೆಗ್ ಬಂದಿದ್ರು ಅಂತ. ಯಾರು, ಯಾವ ಕಾಲದಲ್ಲಿ ಅದು ಅಂತ?
ಅದಂದ್ರೆ ಇವರು ಕಾಂಗ್ರೆಸ್ಸಿನ ನಾಗಪ್ಪ ಆಳ್ವ ಆರೋಗ್ಯ ಮಂತ್ರಿ ಆಗಿದ್ದರು.
ಹ್ಮ್ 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 ಹ್ಮ್
ಅವರು ಮನೆಗೆಲ್ಲ ಬಂದಿದ್ರು. ಆವಾಗ ಅವರು ಹೇಳಿದ್ರೆ, ನೀವು ಒಂದು ಪೆರ್ಲಂಪಾಡಿಯಲ್ಲಿ, ಆಗ ನಮ್ಮ ಮನೆಯಲ್ಲಿದ್ದದ್ದು, ನಿಮಗೆ ಒಂದು ಫ್ರೀ ಒಂದು ಬಿಲ್ಡಿಂಗ್ ಮಾಡಿಕೊಡ್ತೇವೆ, ನೀವು ಅದರಲ್ಲಿ ಮದ್ದು ಕೊಡಬೇಕಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನನ್ನ ಅಪ್ಪ ಹೇಳಿದ್ರು, ನನಗೆ 10-15 ಮುಡಿ ಗದ್ದೆ ಉಂಟು, ತೋಟ ಉಂಟು, ನಾನು ಅದಕ್ಕೆ ಹೋದ್ರೆ ಅಲ್ಲಿ ಕೂತ್ರೆ ಇದನ್ನು ಯಾರು ಮಾಡುದು?
ಇಲ್ಲಿ ಯಾರು ಹೌದು ಹೌದು.
ಹಾಗೆ ಅವರು ಹೋಗ್ಲಿಲ್ಲ.
ಓಕೆ.
ನಾನು ಸಹ ಹೋಗುದಿಲ್ಲ. ಹಾಗೆ ನಮಗೆ ಅದಕ್ಕೆ ಹೋದ್ರೆ ಆಗುದಿಲ್ಲಲ್ಲ.
ಹೌದು ಹೌದು.
ಈಗ ಅದು ಹೇಗೆ ಅಂದ್ರೆ ಹಣ ಮಾಡುವವರಿಗೆ ಮಾತ್ರ.
ಹೌದು, ನಿಮಗೆ ಹಣಕ್ಕೋಸ್ಕರ ನೀವು ಮಾಡ್ತಾ ಇಲ್ಲ. ಹ್ಮ್ ಹ್ಮ್.
ನಾವು ಎಂದರೆ ನಮ್ಮಿಂದ 10 ಜನರಿಗೆ ಉಪಕಾರ ಆಗಬೇಕು ಅಷ್ಟೇ.
ಹೌದು ಹೌದು.
ನಾವು ನಮಗೆ ಹಣ ಬೇಕಂತ ನಾವು ಮಾಡುವುದಲ್ಲ.
ಹ್ಮ್ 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 ಹ್ಮ್.
ಹಾಗೆ.
ಇವಾಗ ನಿಮ್ಮ ತಂದೆಯಿಂದ ನೀವು ಮಾತ್ರ ಕಲ್ತಿದ್ದ ಅಥವಾ ಬೇರೆ ಮಕ್ಳು ಯಾರಾದ್ರೂ ಕಲ್ತಿದ್ದಾರಾ?
ಯಾರು ಕಲಿಯಲಿಲ್ಲ. ಗೊತ್ತುಂಟು ಎಲ್ಲರಿಗೆ, ಆದ್ರೆ ಅವರಿಗೆ
ಓಕೆ. ಈಗ ನಿಮ್ಮ ನೆಕ್ಸ್ಟ್ ನಿಮ್ಮ ಮಗ ಈಗ ಡಾಕ್ಟರ್, ಸೊ ಅವ್ರಿಗೇನಾದ್ರೂ ಹೇಳ್ಕೊಟ್ಟಿದ್ದೀರಾ ಅಥವಾ ಕಲಿತಾ ಇದ್ದಾರಾ?
ಎಲ್ಲ ಗೊತ್ತುಂಟು ಅವನಿಗೆ. ಆದರೆ ಅವ ಏನ್ ಮಾಡ್ತಾನೆ ಅಂದ್ರೆ ಅವನಿಗೆ ಧೈರ್ಯ ಇಲ್ಲ.
ಹ್ಮ್ ಹ್ಮ್. ನಾನು ಇನ್ನೊಂದು ವಿಷಯ ಹೇಳ್ಬೇಕಿತ್ತು, ಅವಾಗ್ಲೇ ಕೇಳ್ಬೇಕಿತ್ತು.
ಧೈರ್ಯ ಅಂದ್ರೆ
ನಾಟಿ ಔಷಧಿ ಕೊಡೋದಕ್ಕೆ ತುಂಬಾ ಧೈರ್ಯ ಬೇಕು, ಅದು ರಿಸ್ಕ್. ಸೊ ನಿಮಗೆ ಆರಂಭದಲ್ಲೆಲ್ಲ ಭಯ ಆಗ್ತಿತ್ತಾ ಹೇಗೆ ಅಂತ? ನೀವು ಫಸ್ಟ್ ಯಾರಿಗೆ ಕೊಟ್ಟಿದ್ದು, ಫಸ್ಟ್ ಯಾರಿಗೆ ನೀವು ಒಂದು ಪ್ರಯೋಗ ಮಾಡಿದ್ದು?
ಆರಂಭದಲ್ಲಿ ಅಂದ್ರೆ ಇಲ್ಲಿ ಪ್ರಯೋಗ ಮಾಡಿದ್ದಂದ್ರೆ ನಾನು ಇಲ್ಲಿ ಬಂದು ನಾನು ಮದ್ದು ಕೊಡ್ತೇನೆ ಅಂತ ಯಾರಿಗೂ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ನನ್ನ ಇದರಲ್ಲಿ ಕೆಲಸ ಮಾಡ್ತಿದ್ರು ಇಬ್ಬರು ಹರಿಜನ, ಈಗ ಇದ್ದಾರಲ್ಲ, ಅವನ ಚಿಕ್ಕಪ್ಪ ಮತ್ತೆ ಒಬ್ಬ. ಇವರು ಇಲ್ಲಿ ನನಗೆ ಮನೆ ಕಟ್ಟಲಿಕ್ಕೆ ನೀಕ ತೆಗೆಯುವಾಗ ಗೊತ್ತಾಯ್ತಾ, ಅಲ್ಲಿ ಒಂದು ಹಾವು ಇವನ ಕಾಲಿಗೆ ಬಿತ್ತು. ಅದಕ್ಕೆ ಅವ ಹೇಳಿದ, ಈಗ ಕಚ್ಚಿ ಬಿಡ್ತಿತ್ತು ಅಂತ. ಆವಾಗ ನಾನು ಇಲ್ಲ, ಕಚ್ಚಿದರೆ ತೊಂದರೆ ಇಲ್ಲ, ನಾವು ಮದ್ದು ಕೊಡ್ತೇವೆ ಅಂತ ನನಗೆ ಹೇಳಿ ಆಗಿದೆ. ಹಾಗೆ ಅವ ಅದನ್ನು ತಲೆಯಲ್ಲಿ ಇಟ್ಟುಕೊಂಡ. ಅವ ವಾಪಸ್ ನನ್ನ ಕೆಲಸ ಮಾಡಿ ನಮ್ಮ ಜೋಶಿಯವರ ರಬ್ಬರ್ ಗುಂಡಿ ತೆಗಿಲಿಕ್ಕೆಲ್ಲ ಹೋದ ಹೊಂಡಕ್ಕೆ. ಅಲ್ಲಿ ವಾಪಸ್ ಇವರು ಬರುವಾಗ ಇಲ್ಲಿಂದಲೇ ಹೋಗುವಾಗ ಅಲ್ಲಿ ಮೇಲೆ ಹೋಗುವಾಗ ಕಚ್ಚಿತು.
ಹ್ಮ್ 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 ಹ್ಮ್
ಮತ್ತೆ ಅವನ ಅಣ್ಣ ಓಡಿಕೊಂಡು ಬಂದ. ಹೀಗೆ ಹೇಗೆ ಆಗಿತ್ತು ಕಚ್ಚಿ ಅವನಿಗೆ ಹೊಡಿ ಅಂತ ಅವನ ಹೆಸರು. ಈಗ ಅವ ಅಲ್ಲಿ ಬಿದ್ದಿದ್ದಾನೆ, ಈಗ ನೀವು ಬರ್ಬೇಕಂತ. ಆವಾಗ ನನಗೆ ಅಲ್ಲಿ ಧೈರ್ಯ ಇದ್ದದ್ದು ಹೇಗೆ ಒಮ್ಮೆ ಇದಾಗಿದೆ.
ಭಯ ಆಯ್ತು ಒಮ್ಮೆ ನಾನು ಹೇಳ್ಬಿಟ್ಟಿದ್ದಾನೆ, ಈಗ ಏನ್ ಮಾಡುದಂತ.
ಭಯ ಅಂದ್ರೆ ಹೌದು, ನಾನು ಮದ್ದು ರೆಡಿ ಮಾಡ್ಲಿಲ್ಲ.
ಹೌದು.
ಈಗ ನಮ್ಮಲ್ಲಿ ಪರ್ಫೆಕ್ಟ್ ಮದ್ದು ಬೇಕಲ್ಲ.
ಹೌದು ಹೌದು.
ಮತ್ತೆ ನೋಡಿ ಇಟ್ಟಿದ್ದೇನೆ ಯಾವುದು ಎಲ್ಲಿ ಉಂಟು ಏನು ಅಂತ.
ಎಲ್ಲಿ ಉಂಟು ಎಮರ್ಜೆನ್ಸಿ ಬಂದಾಗ ಎಲ್ಲಿ ಅಂತ.
ಎಮರ್ಜೆನ್ಸಿ. ಮತ್ತೆ ಮತ್ತೆ ನಾನು ಹಾರೆ ವಿಕಾಸ ತಕೊಂಡೋಗಿ ಗರ್ದು ಅದನ್ನು ತಕೊಂಡು ಹೋಗಿ ಅಲ್ಲಿಗೆ ಮುಟ್ಟುವಾಗ, ಅವರ ಮನೆ ಹತ್ತಿರ ಮುಟ್ಟುವಾಗ ಅಲ್ಲಿ ಅವರು ಬೊಬ್ಬೆ ಆಯ್ತು, ಅವರು ಬಿದ್ರು ಅಂತ.
ಮತ್ತೆ ಟೆನ್ಷನ್ ಆಯ್ತು ನಿಮ್ಗೆ ಸ್ವಲ್ಪ.
ಹೆದರದು ಬೇಡ, ಬಂದೆ ಅಂತ ಹೇಳಿದೆ. ಮತ್ತೆ ಹೋಗಿ ಮತ್ತೆ ಅರ್ಧ ಎಲ್ಲ ಕೊಟ್ಟು ಮತ್ತೆ ಹೇಳಿದೆ, ಈಗ ಒಂದುಂಟು, ಅದನ್ನೆಲ್ಲ ಫುಲ್ ಕಡಿಮೆ ಮಾಡಬೇಕಾದ್ರೆ ನಾನು ಮದ್ದು ತಂದು ಇಟ್ಟದ್ದು ಇಲ್ಲ. ಪುತ್ತೂರಿಗೆ ಹೋಗಿ ಅದು ದೈವರ ಅಂಗಡಿ ಅಂತ ಉಂಟು, ಅಲ್ಲಿ ಮದ್ದೆಲ್ಲ ಸಿಗ್ತದೆ, ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿದೆ.
ಹೌದು, ಹೌದು ಹೌದು,
ಅದು ನೀವೇ ತಂದ, ನಾವು ಅಷ್ಟರವರೆಗೆ ನಾವು ಧರ್ಮಕ್ಕೆಲ್ಲ ಮಾಡ್ತಿದ್ದದ್ದು, ಅದಕ್ಕೆ ಹಣ ಬೇಕಲ್ಲ.
ಹೌದು, ಹೌದು,
ಅದಕ್ಕೆ ನಾನು ಹೇಳಿದೆ ಹೀಗೆ ಹೇಗೆ ಅದು ಎಷ್ಟು ಹಣ ಅದು ಕೊಡ್ತೇವೆ ನಾವು. ಆವಾಗ ಎಷ್ಟು ಗೊತ್ತುಂಟ ನಿಮಗೆ? 1.5-2 ರೂಪಾಯಿ.
ಓ, ಒಂದ್ 40 ವರ್ಷದ ಹಿಂದೆ.
ಆವಾಗ 40 ವರ್ಷದ ಹಿಂದೆ, ಗೊತ್ತಾಯ್ತಾ? ಹಾಗೆ ಅಲ್ಲಿಂದ ಹೋಗಿ ಎಲ್ಲ ತಂದೆ, ಅವನಿಗೆಲ್ಲ ಕೊಟ್ಟೆ, ಮಾಡಿ ಕಷಾಯ ಮಾಡಿ ಎಲ್ಲ ಕೊಟ್ಟೆ. ಅವನಿಗೆ ಒಂದು ಕೊಟ್ಟು ಇದಾಯ್ತಲ್ಲ, ಅವ ಹುಷಾರಾದ.
ಅವ ಇನ್ನೊಬ್ರಿಗೆ ಹೇಳಿದ್ರು ಅವರು.
ಅವ ಏನು ಮಾಡಿದ, ಮತ್ತೆ ಇಲ್ಲಿ ನಮ್ಮ ನೆಟ್ಟರ್ನಲ್ಲಿ ಒಂದು ಭಟ್ರ ಮನೆಗೆ, ನಮ್ಮ ನಾರಾಯಣ ಭಟ್ರ ಮಗಳನ್ನು ಕೊಟ್ಟದ್ದವರು, ಅವರ ಮನೆಗೆ ರಬ್ಬರ್ ಹೊಂಡ ತೆಗೆಯುತ್ತಿದ್ದ. ಅಲ್ಲಿ ಒಂದು ಹುಡುಗಿಗೆ ಹಚ್ಚಿತು, ಗೊತ್ತಾಯ್ತಲ್ಲ. ಇವನಿಗೆ ಕೊಟ್ಟಿದ್ದೇನಲ್ಲ, ಇವರು ಅವತ್ತು ಗ್ರಹಣ, ನನಗೆ ಜ್ವರ, ನಾನು ಮಲಗಿದ್ದೇನೆ. ರಾತ್ರಿ ಬಂದರು, ಒಂದು ಕರೆದರು, ಏನಂತ ಕೇಳಿ, ಹೀಗೆ ಹೀಗೆ ಆಗಿದೆ ಅಂತಲ್ಲ ಎದ್ದು ಮತ್ತೆ ಮದ್ದು ಕೊಟ್ಟೆ. ಅವಳು ಹುಷಾರಾದಳಲ್ಲ. ಮತ್ತೆ ಒಬ್ಬೊಬ್ಬರು ಒಬ್ಬೊಬ್ಬರು ಬರ್ಲಿಕ್ಕೆ ಶುರು ಮಾಡಿದ್ರು. ಈಗ ಹೇಗಂದ್ರೆ ಎಲ್ಲಿ ಆಗದಿದ್ದರೆ ರಾಧಣ್ಣನಲ್ಲಿಗೆ. ಈಗ ಹಾಗೆ ವ್ಯವಸ್ಥೆ.
ಇನ್ನು ಯಾವ ಯಾವ ಹಾವು ಕಚ್ಚಿದ್ರೆ ಯಾವ ಯಾವ ರೀತಿ ಔಷಧಿ ಅಂತ ಇದೆಯಾ, ಅಥವಾ ಎಲ್ಲಾ ಹಾವು ಕಚ್ಚಿದ್ರು ಒಂದೇ ರೀತಿಯಾದಂತ ಔಷಧಿಯ?
ಎಲ್ಲ ಒಂದೇ ಅಲ್ಲ. ನಾಗರ ಹಾವು ಕಚ್ಚಿದ್ರೆ ಬೇರೆ, ಇದು ರಕ್ತ ಕನ್ನಡಿ ಕಚ್ಚಿದ್ರೆ ಬೇರೆ, ಕನ್ನಡಿ ಹಾವು ಕಚ್ಚಿದ್ರೆ ಬೇರೆ, ವೆರೈಟಿ ಬೇರೆ ಬೇರೆ ಉಂಟು.
ಇವಾಗ ಯಾವೆಲ್ಲ ಹಾವು ಕಚ್ಚಿದ್ರೆ ತುಂಬಾ ರಿಸ್ಕ್, ಡೇಂಜರ್ ಅಂತ?
ರಿಸ್ಕ್ ಕನ್ನಡಿ ಹಾವು ಕಚ್ಚಿದ್ರೆ, ರಕ್ತ ಕನ್ನಡಿ ಕಚ್ಚಿದ್ರೆ ರಿಸ್ಕ್.
ದೇಹದಿಂದ ಅಲ್ಲಲ್ಲಿ
ಎಲ್ಲ ಫುಲ್ ರಕ್ತ ಜಿನುಗುತ್ತದೆ, ಮೂತ್ರದಲ್ಲಿ ಹೋಗ್ತದೆ,
ಬಾಯಲ್ಲಿ
ಎಲ್ಲ
ರಕ್ತ ಹೋಗ್ತದೆ.
ರಕ್ತ ಹೋಗ್ತದೆ. ಅದನ್ನು ನಿಲ್ಲಿಸಬೇಕಾದ್ರೆ ಆಯುರ್ವೇದ ಆಗಬೇಕು. ಅದು ಎಲ್ಲಿ ಮಾಡಿದ್ರು ಗವರ್ಮೆಂಟ್ ಇದು ಮಾಡಿದ್ರೆ ಆಗುದಿಲ್ಲ, ಇಂಗ್ಲಿಷ್ ಮೆಡಿಸಿನ್ ಯಾವ್ದು ಆಗುದಿಲ್ಲ. ಹಾಗೆ ನಮ್ಮಲ್ಲಿಗೆಲ್ಲ ಬರ್ತಾರಲ್ಲ, ಈಗ ಚೆನ್ನೈಯಿಂದ ಬಂದರು, ರಾಜಸ್ಥಾನದಲ್ಲಿ ಎಲ್ಲ ಇದ್ದವರು ಬಂದಿದ್ದಾರೆ. ಆಯ್ತಲ್ಲ, ಈಗ ಅವರಿಗೆಲ್ಲ ಕೊಟ್ಟು ಅವರು ಒಂದೇ ಡೋಸಿನಲ್ಲಿ ಗುಣ ಆಗಿ ಇದ್ದಾರೆ. ಹಾಗೆ ಮತ್ತೆ ಬಾಕಿಯವರೆಲ್ಲ
ಕೆಲವೊಂದು ಹಾವು ಕಚ್ಚಿದ್ರೆ ಅಷ್ಟೇನ್ ರಿಸ್ಕ್ ಅಲ್ಲ. ಯಾವ ತರದ ಹಾವುಗಳು ಕಚ್ಚಿದ್ರೆ ಏನು ಆಗಲ್ಲ?
ಯಾವ ಹಾವು ಅಂದ್ರೆ ವಿಷವಿಲ್ಲದ ಹಾವು, ಈಗ ಕೆರೆ ಹಾವು, ಮತ್ತೆ ಒಳ್ಳೆ ಅಂತ ಉಂಟು, ನೀರಿನಲ್ಲಿ ಇರ್ತದೆ.
ನೀರಲ್ಲಿ ಇರ್ತದೆ,
ಮತ್ತೆ ಹಸಿರು ಹಾವು, ಮತ್ತೊಂದು ಇದು ಉಂಟು ಎಂತ ಮರಮರಿ ಅಂತ, ಅದರಲ್ಲಿ ಸಹ ಇದಿಲ್ಲ.
ಹಸಿರು ಹಾವು,
ಇದೆಲ್ಲ ಕಚ್ಚಿದರೆ ಏನಾಗುದಿಲ್ಲ. ಮತ್ತೆ ಫಾಸ್ಟ್ ಕನ್ನಡಿ ಹಾವು,
ಅದು ಕಚ್ಚಿದ ಕೂಡಲೇ ಅಷ್ಟೇ ಬೇಗ ಅದಕ್ಕೆ
ಅದೇ ಅದು ಕನ್ನಡಿ ಅಂದ್ರೆ ಇದು ಉಂಟಲ್ಲ ಎಂತ ಈ ಫುಲ್ಲು ಹಾವಿನ ಹಾಗೇ ಬಣ್ಣ, ಹೆಡೆ ಮಾತ್ರ ಇಲ್ಲ.
ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್.
ಅದಕ್ಕೆ ನಾವು ತುಳುವಿನಲ್ಲಿ ಬೊಳ್ಕಂದರೆ ಅಂತ ಹೇಳುದು.
ಹ್ಮ್ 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 ಹ್ಮ್.
ಅದು ಕಚ್ಚಿದರೆ ಎರಡೇ ಸ್ಟೆಪ್, ಮೂರನೇ ಸ್ಟೆಪ್ಪಿಗೆ ಬಿದ್ದೋಯ್ತು, ಹೋಯ್ತು ಆಯ್ತು.
ಹ್ಮ್. ಹ್ಮ್ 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 ಹ್ಮ್.
ಸರಿ ಕಚ್ಚಿದ್ರೆ ಅಷ್ಟು ಫಾಸ್ಟ್ ಅದು.
ಹ್ಮ್ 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 ಹ್ಮ್. ಓಕೆ ಓಕೆ, ಆ ತರ ಕಚ್ಚಿಸ್ಕೊಂಡವರು ಬಂದಿದ್ದಾರೆ ಇಲ್ಲಿ?
ಬಂದಿದ್ದಾರೆ.
ಹ್ಮ್ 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 ಹ್ಮ್.
ಅದು ಬಂದು ನನ್ನನ್ನು ಇಲ್ಲಿ ಇದು ಮಾಡ್ತಾರಲ್ಲ ಅವರು, ನನಗೆ ಕೈ ಕಾಲು ಬೀಳ್ತದೆ.
ಹಾ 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 ಹಾ. ಕೈ ಕಾಲು ಬೀಳುವಂಗ. ಹಾ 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 ಹಾ.
ಹಾಗೆ ಇಲ್ಲಿ ಬಂದು ಮತ್ತೆ ಮತ್ತೆ ನಾನೇ ಇದು ಮಾಡಿ ಎಲ್ಲ ಕೊಡುದು.
ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್.
ಅದಕ್ಕೆ ಫಸ್ಟ್ ಹೇಗೆ ಅಂದರೆ ಹಾವು ಕಚ್ಚಿದ ಕೂಡಲೇ ಅವರು ಈ ಕುಡಿದು ಅಮಲು ಇದ್ದವರಿಗೆ ಅದೆಲ್ಲ ಬೇಗ ಮೇಲೆ ಹೋಗ್ತದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇಲ್ಲದಿದ್ದರೆ ಏನ್ ಮಾಡ್ಬೇಕಂದ್ರೆ ನಮ್ಮಲ್ಲಿಗೆ ಬರುವಾಗ ಇಲ್ಲಿ ಬಂದ ಕೂಡಲೇ ಅವರು ರಿಕ್ಷಾದಲ್ಲಿ ಇದು ಕಾರ್ನಲ್ಲಿ ಇಳಿಯುವಾಗ ಬೀಳ್ತಾರೆ ತಲೆಗೆ ಇದ್ದಾಗಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅದಕ್ಕೆ ನಾನು ಫಸ್ಟ್ ಏಡ್ ಅಂದ್ರೆ ತಣ್ಣೀರು ತಲೆಗೆ ಹಿಡಿಯೋದು ಪೈಪಿನಲ್ಲಿ.
ಹ್ಮ್. ಹ್ಮ್ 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 ಹ್ಮ್. ಹ್ಮ್. ಈಗ ಮನೆಯಲ್ಲಿ ಈಗ ಹಾವು ಕಚ್ಚಿದ ತಕ್ಷಣ ಫಸ್ಟ್ ಏನ್ ಫಸ್ಟ್ ಏಡ್ ಮಾಡ್ಬೇಕಾಗ್ತದೆ?
ಫಸ್ಟ್ ಏಡ್ ಅಂದ್ರೆ ಈಗ ಹಚ್ಚಿದ ಕೂಡಲೇ ಒಂದು ಕಟ್ ಹಾಕಬೇಕು.
ಎಲ್ಲಿ ಕಚ್ಚಿದೆ ಅದ್ರ ಮೇಲ್ಭಾಗ.
ಅದರ ಮೇಲ್ಭಾಗ
ಇವಾಗ ಇಲ್ಲಿ ಕಚ್ಚಿದ್ರೆ ನನಗೆ ಇಲ್ಲಿ ಹಾಕ್ಬೇಕು.
ಅಲ್ಲಿ ಹಾಕಬೇಕು ಟೈಟ್.
ಹಾ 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 ಹಾ.
ಆ ಕೈ ಟೈಟ್ ಕಟ್ಟಾಗಿ ಅಲ್ಲಿ ಒಂದು ಗೀರ್ಗಾಯ ಮಾಡಬೇಕು. ಎಂತದ
ಅಂದ್ರೆ ಈಗ ನನಗೆ ನಾನಿಲ್ಲಿ ಕಟ್ಟ ಹಾಕಿದ್ದೇನಂತಂದ್ರೆ, ಇಲ್ಲಿ ಸಾರಿ, ಇಲ್ಲಿ ಕಚ್ಚಿದೆ, ಇಲ್ಲಿ ಕಟ್ಟ ಹಾಕಿದ್ದೇನಂದ್ರೆ ಅದ್ರ ಮಧ್ಯದಲ್ಲಿ ಗೀರ್ ಮಾಡ್ಬೇಕಾ?
ಹೌದು, ಈಗ ಇಲ್ಲಿ ಕಚ್ಚಿದೆ, ಇಲ್ಲಿ ಕಟ್ಟಾಗೋದು, ಇಲ್ಲಿ ಓಪನ್ ಮಾಡಬೇಕು.
ಹ್ಮ್ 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 ಹ್ಮ್.
ಅದನ್ನು ಓಪನ್ ಮಾಡಿದ್ರೆ ಇಲ್ಲಿ
ಹೇಗೆ ಉದ್ದಕ್ಕೆ ಓಪನ್ ಮಾಡ್ಬೇಕಾ? ಹಾ.
ಇಲ್ಲಿ ಟೈಟ್ ಮಾಡಿದಾಗ ಇಲ್ಲಿ ರಕ್ತ ಬರ್ತದೆ, ಈ
ಹಾ, ಅದು ಹೊರಗೆ ಹೋಗ್ಬೇಕು, ಮೇಲೆ ಹೋಗ್ಬಾರ್ದು, ಕೆಳ ಹೊರಗೆ ಹೋಗ್ಬೇಕು.
ಕೆಳಗೆ ಹೋಗ್ಬೇಕು, ವಿಷದ ಎಲ್ಲ ಸಿಂಪ್ಟಮ್ಸ್ ಹೋಗ್ತದೆ.
ಹ್ಮ್ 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 ಹ್ಮ್.
ಗೊತ್ತಾಯ್ತಾ? ಅದು ಹಾಗೆ. ಮತ್ತೆ ಕಟ್ಟ ಇದು ಲೂಸ್ ಮಾಡಬೇಕು.
ಯಾವಾಗ ಸ್ವಲ್ಪ ಹೊತ್ತಾದ್ಮೇಲೆ.
ಆದ ಮೇಲೆ ಕಟ್ಕೊಂಡಿರ್ಬೋದು, ಅದಂದ್ರೆ ಫುಲ್ ಇದಾಗ್ತದಲ್ಲ ಬ್ಲಡ್ ಸರ್.
ಅದು ಕಟ್ಕೊಂಡೇ ಇರಬಾರ್ದು. ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು. ಒಂದ್ ಎಷ್ಟು ನಿಮಿಷ ಕಟ್ಬೇಕಾಗತ್ತೆ?
ಒಂದು 5 ನಿಮಿಷ 10 ನಿಮಿಷ ಹೇಳಿದೆ, ಜಾಸ್ತಿ ಬೇಡ.
ಹಾ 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 ಹಾ.
ಅದು ಜಾಸ್ತಿ ಕಟ್ಟಿದ್ರೆ ಇದಾಗ್ತದೆ. ಇಲ್ಲಿಗೆ ನನಗೆ ಬರುವಾಗ ಏನ್ ಮಾಡ್ತಾರೆ ಇವರು, ಕಾಲಿಗೆಲ್ಲ ಕಚ್ಚಿದ್ರೆ ಸರೀ ನಾಲ್ಕೈದು
ಹ್ಮ್. ಕಟ್ಕೊಂಡೇ ಬಂದಿರ್ತಾರೆ, ಬರುವಾಗ ಎಷ್ಟೋ ಕಿಲೋಮೀಟರ್ ದೂರದಿಂದ ಬಂದಿರ್ತಾರೆ.
ಇಲ್ಲಿ ಬಂದು ಇವರ ಬೊಬ್ಬೆ, ಅಣ್ಣ ಕಾಲು ಇಡ್ಲಿಕ್ಕೆ ಆಗುದಿಲ್ಲ, ಕಾಲು ಹೋಯ್ತು ನಂದು ಅಂತ.
ಹ ಹ
ಈ ಕಾಲು ಹೋಯ್ತು ಅಂತಂದ್ರೆ ಕಟ್ಟ ಬಿಚ್ಚಿಸ್ಲಿಕ್ಕೆ ಅಷ್ಟು ಪಕ್ಕ ಬಿಚ್ಚಿಸ್ಲಿಕ್ಕೆ ಕೊಡುದು.
ಹಾ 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 ಹಾ.
ಯಾಕೆಂದ್ರೆ ಬಿಚ್ಚಿಸಿದ ಕೂಡಲೇ ಮೇಲೆ ಹೋಗ್ತದೆ.
ರಕ್ತ, ಹಾ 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 ಹಾ.
ಅದಕ್ಕೆ ಹಾಗೆ ಬಿಚ್ಚಿಸಲಿಕ್ಕೆ ಕೊಡುದು.
ಹ್ಮ್ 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 ಹ್ಮ್.
ಅದಕ್ಕೆ ನೀರು ಹಿಡಿಯುದು ತಲೆಗೆ ಮತ್ತೆ ಕಾಲಿಗೆ ಕಚ್ಚಿದ ಗಾಯದಲ್ಲಿ.
ಹ್ಮ್ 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 ಹ್ಮ್
ಆವಾಗ ಫುಲ್ ಕೋಲ್ಡ್ ಆಗ್ತದೆ. ಆಯ್ತಾ? ಕೋಲ್ಡ್ ಆದ ಕೂಡಲೇ ವಿಷ ಮೇಲೆ ಹೋಗುದಿಲ್ಲ, ಮತ್ತೆ ಸರಿ ಆಗ್ತದೆ.
ಹ್ಮ್ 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 ಹ್ಮ್
ಈಗ ಇದು ಒಂದು 2 ವಾರ 3 ವಾರದ ಹಿಂದೆ ಕಲ್ಮರ್ಕದಿಂದ ಒಂದು ಹೆಂಗಸು ಬಂದಿದ್ದರು.
ಹ್ಮ್ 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 ಹ್ಮ್
ಅವಳ ಗಂಡ
ಹ್ಮ್ ಹ್ಮ್
ಒಂದು 15 ದಿವಸಕ್ಕೆ ಮುನ್ನೆ ಹಾವು ಕಚ್ಚಿ ಅವನನ್ನು ಹಾಸ್ಪಿಟಲ್ಗೆ ಕೊಂಡೋಗಿ ಅದು ಫಲಿಸಲಿಲ್ಲ.
ಹ್ಮ್ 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 ಹ್ಮ್
ಅವಳನ್ನು ಅಲ್ಲಿ ನೀರು ಹಿಡಿದು ಅಲ್ಲಿ ಕೂರಿಸಿದೆ.
ಹ್ಮ್
ಮತ್ತೆ ಮದ್ದೆಲ್ಲ ಕೊಟ್ಟ ಸರಿಯಾದದು.
ಹ್ಮ್ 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 ಹ್ಮ್.
ಹಾಗೆ ಅದಕ್ಕೆ ನಮಗೆ ಸಹ ಧೈರ್ಯ ಬೇಕು.
ಹೌದು ಹೌದು, ಮುಖ್ಯವಾಗಿ ನಿಮಗೆ ಧೈರ್ಯ ಬೇಕು. ಸರ್, ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ರಿ, ಇನ್ನೊಂದಷ್ಟು ವಿಷಯಗಳ ಬಗ್ಗೆ ಮಾತಾಡೋದಿದೆ, ಅದನ್ನು ಮಾತಾಡೋಣ ಮುಂದಿನ ಸಂಚಿಕೆಯಲ್ಲಿ.